ನೆನ್ನೆ ಒಂದು 10 ತೆಂಗಿನಕಾಯಿ ಬಿದ್ದಿದ್ವಲ್ಲ, ಎತ್ ಮಡ್ದ?
ಯಾವ ತೆಂಗಿನಕಾಯ?
ಓ ಸರಿ ಬಿಡು. ಯಾವ ತೆಂಗಿನಕಾಯಿ ಅಂದ್ರೆ ಆ ಮೂಲೆಲಿಲ್ಲೇ ಮರ, ಆ ಮರದಲ್ಲಿ ಒಂದು 10 ತೆಂಗಿನಕಾಯಿ ಬಿದ್ದೋಗಿದ್ದು, ಎತ್ತಾಕ್ತಾ ಅಂತ ಹೆಂಗೆ ಕೇಳಿದೆ ನಾನು.
ಓ ಸರಿ ಬಿಡು, ಕಂಡಿದ್ದಾನ ತೆಂಗಿನಕಾಯಿ ಬಿದ್ದಿದ್ದ? ಒಳ್ಳೆ ಸರಿಯಾಗಿ ಹೇಳ್ತಾ ಇದ್ದಿ ಬಿಡು ನೀನುವೆ. ಕಂಡಿದ್ನಾ ಬಿದ್ದಿರೋದ ಎತ್ತಾಕು ನೀನು, ಬೇಡ ಅಂದ ನಾನು. ಓ ಇಲ್ಲಿ ಇರ್ಸಿದ್ಯಲ್ಲ ನನ್ನ ಕೆಲ್ಸದ ಆಳ, ಅದಕ್ಕೆ ನಾನೇ ತಕ್ಬೇಕಾಗಿತ್ತು ಅಲ್ವಾ?
ಏಯ್, ನಿನ್ನ ಎತ್ತಾಕು ಅಂತ ಹೇಳಿಲ್ಲ. ಅಲ್ಲಿ ಬಿದ್ದಿದ್ವಲ್ಲ ನೋಡ್ದ, ಎತ್ ಮುಳುಗ್ದ ಅಂತ ಕೇಳಿದ ಅಷ್ಟೇ. ನೀನು ಎತ್ತಾಕ್ನೇ ಬೇಕು ಅಂತ ನಾನು ಹೇಳ್ದ್ನಾ? ಎತ್ತಾಕ್ರೆಷ್ಟು ಬಿಟ್ರೆಷ್ಟು ನೀನು. ಒಳ್ಳೆ ಸರಿ ಆಯ್ತಪ್ಪ ನಿಂದೊಳೆಯ.
ಏನು ಸರಿ ಆಯ್ತು ಒಂದೇ? ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದೀಯ. ನನಗೇನು ಹೇಳಿ ನೀನು? ಹೋಗಿ ಬೇಕಾದನು ಎತ್ತಾಕು ನೀನು, ನನಗೆ ಹೇಳಕ್ ಬರ್ಬೇಡ ನೀನು. ಓ ಎಷ್ಟು ಮಟ್ಟ ಬುದ್ಧಿ ಕಲ್ತಿದಿ ನೋಡು. ಅಲ್ಲ, ಮಗಳ ಜೀವನ ಹಿಂಗೆ ಆಗದೆ ಏನಪ್ಪ ಎಂತಪ್ಪ ಅನ್ನೋದು ಸ್ವಲ್ಪ ಏತ್ನೆ ಇದೆ ನಿನಗೆ. ನನ್ನ ಮಗಳು ಬಂದು ಯಾರೇ 2 ತಿಂಗಳ ಹತ್ರ ಬರ್ತದೆ, ಒಂದು ದಿವಸ ತಿರುಗಿ ನೀನು ನೋಡ್ನಿವಲ್ಲ ನೀನು. ಹಿಂಗೆ ನೀನು ಉಸ್ತಪ್ಪ ಹಿಂಗೆ ನೀನಂತೆ ಅಪ್ತಿರ್ ಸಿಕ್ಬಿಟ್ರೆ ಊರು ಉದ್ಧಾರ ಆಯ್ತದೆ ಕಂದ್ಬಿಡು. ಹೆಣ್ಮಕ್ಳು ಒಳ್ಳೆ ಒಳ ಸುಖವಾದ ಜೀವನ ಸಿಗ್ತದೆ.
ಓಹೋ, ಎಲ್ಲೋ ನಿನ್ ತಲೆ ಕೆಟ್ಟೋಗಿರ್ಬೇಕು ನಿನ್ಗೆ, ಅದಕ್ಕೆ ಹೆಂಗೆ ಆಡ್ತಾ ಇದ್ದೀನಿ ನೀನು? ಅದೇ ಈಗ ಸರಿಯಾಗಿ ಹೇಳ್ತೀನಿ ನಿನಗೆ ಹೇಳಿದ್ರೆ. ಅಲ್ಲ, ಅವಳು ಯಾರು ತಿಟ್ಟು ಬಂದು ಸೇರ್ಕೊಂಡಿದ್ದಾಳು, ನೀನು ಯಾರು ತಿಟ್ಟು ಕರ್ಕೊ ಬಂದು ಇರ್ಸ್ಕೊಂಡಿದೀಯೇ? ನನಗೇನು ಹೇಳ್ತಾ ಇದ್ದೀನಿ ನೀನು? ಹೇಳ್ಬಿಟ್ಟು ಹೋಗಿಲ್ಲ ನಿನ್ನ ಮಗಳು? ಹೇಳಿದ್ಲ ಹೇಳು? ಇಲ್ಲ ಹಿಂಗೆ ಹೋಯ್ತೀನಿ, ಹಿಂಗೆ ಬಿಡ್ತೀನಿ, ಹಿಂಗೆ ಮನೆ ತಕತೇವಿ, ಇಲ್ಲ ಬಪ್ಪ ಹೊಸ ಮನೆ ತಗೊಂಡು ತೋರಿಸ್ತೀನಿ, ಇಲ್ಲ ಆಲೋಕಿಸ್ತೀವಿ, ಏನಾರು ಹೇಳಿದ್ಲ ನಿನ್ನ ಮಗಳು? ಏನು ಹೇಳಿಲ್ಲ ಅವಳು. ಅವತ್ತಿಗೂ ಏನು ಹೇಳಿಲ್ಲ, ಇವತ್ತಿಗೂ ಏನು ಹೇಳ್ತಾ ಇಲ್ಲ. ಇಲ್ಲ ಹಿಂಗೆ ಪರಿಸ್ಥಿತಿ ಹಿಂಗೆ ಆಗದೆ ತೋಟದ ಮನೆಗೆ ಬರ್ತೀವಿ ಅಂದ್ಬಿಟ್ಟು ಒಂದು ಮಾತು ಕೇಳಿದ್ಲ ಅವಳು? ಕೇಳಿದ್ಲ ಹೇಳು? ಯಾರನ್ನ ಹೇಳಿ ಕೇಳಿ ಬಂದು ಸೇರ್ಕೊಂಡು ಇಲ್ಲಿಗೆ?
ಏನು ಯಾರನ್ನ ಕೇಳ್ಬೇಕಾಗಿತ್ತು ನನ್ನ ಮಗಳು? ಯಾರನ್ನ ಕೇಳ್ಬೇಕಾಗಿತ್ತು? ಚಂದಾಗಿ ಹೇಳ್ತಾ ಇದ್ದಿ ಬಿಡು. ನಿನ್ನ ಕೇಳ್ಕೊಂಡು ನಿನ್ನ ಒಪ್ಪಿಗೆ ಪತ್ರ ತಕೊಂಡು ನಿನ್ನ ಕೈಲಿ ಸೈನ್ ಹಾಕಿಸ್ಕೊಂಡು ಬರ್ಬೇಕಾಗಿತ್ತು ನನ್ನ ಮಗಳು. ಎಷ್ಟು ಮಟ್ಟಿಗೆ ಹೇಳ್ತಾ ಇದ್ದಿ ನೋಡು. ನನ್ನ ಮಗಳಿಗೆ ಇಂಥ ಕಷ್ಟ ಬತ್ತಲ್ಲಪ್ಪ ಅಂದ್ಬಿಟ್ಟು ನಿನ್ಗೆ ಏತ್ನೇ ಇಲ್ಲ ನಿನಗೆ. ನಿನ್ನ ದುರಂಕಾರಕ್ಕೆ ಇಷ್ಟು ಬೆಂಕಿ ಕಂದರು. ಕುತ್ಕೋ ಕುತ್ಕೋ ಕುತ್ಕೋ, ಸಾಕು, ಬಾಯಿ ಮುಚ್ಕೊಂಡು.
ಏನು ಪರಿಸ್ಥಿತಿ ಬಂದಿದ್ದದು? ಏನು ಅಳ್ಕೊಂಡಿದ್ದದ? ನೀರ್ನಾರು ತಿಕ್ಕಿರ ಬಿಟ್ಕೊಂಡಂಗೆ ಹೆಂಗಾರು ಮಾಡ್ಕೊಂಡ್ಬಿಟ್ರೆ ನಾವೇನು ಮಾಡೋಕ್ಕಾಯ್ತದೆ? ಇರ್ಬೇಕಾಗಿತ್ತು ನ್ಯಾಯಗಳು. ಇತ್ತೀಚಿನ ಮನೆ ಊರೊಳಗೊಂದು ತಾರಸಿ ಮನೆ, ಹಳೆ ಮನೆ ಬೇಕಾದಂಗೆ ಇದ್ವಲ್ಲ, ಒಡವೆ ವಸ್ತ್ರ ಮಡಿಕೊಂಡು ಸುಮ್ಮನಿರೋಳು. ಯಾಕೆ ದುರಾಸೆ ಪಡಕ್ಕೆ ಹೋದ್ಲು? ಓಹೋ, ಮೈಸೂರಲ್ಲಿ ಮನೆ ಕಟ್ಟಿನಿಲ್ಲ ಅಂದ್ರೆ ಯಾರು ಬರೋಕಿಲ್ಲ ಅಂದಿದ್ರೇನೋ. ಕೂತ್ಕೋ, ಅವ್ರವ್ರ ದುರಾಸೆಗಳು ಅವ್ರವ್ರದ್ದು ಹಾಳು ಮಾಡ್ತದೆ, ಅದಕ್ಕೆ ನಾವೇನು ಮಾಡೋಕ್ಕಾಯ್ತದೆ?
ಹ್ಞೂ ಒಸಿಯ ಒಸಿಯಪ್ಪ, ನನ್ನ ಮಗಳು ದುರಾಸೆ ಪಡ್ತಿರೋದು. ಅಯ್ಯೋ, ನಿನ್ನಂತ ನಿಂತ್ಬಿಟ್ರೆ ಊರು ಉದ್ಧಾರ ಆಯ್ತದೆ ಕಂದ್ಬಿಡು. ಥೂ, ನಿನ್ ಜನ್ಮಕ್ಕೆ ಬೆಂಕಿ ಕಂದರು.
ಏಯ್, ಸುಮ್ಮನೆ ನನ್ಗೆ ವಾಪಸ್ ಪಡ ನೀನು. ನೀನು ಎತ್ತು ಮಡಗಿದೆ ಇಲ್ವೋ ಅಂತ ಕೇಳಿದ ಅಷ್ಟೇ. ನಿನ್ ಕೊಟ್ಟು ಬೇರೆ ಪುರಾಣ ಹೊಡೆದ ನಾನು? ಜಾಸ್ತಿ ಮಾತಾಡೋಣ ಹೇಳು. ಏನು ನೀನು ಭಾಳ ಜಾಸ್ತಿ ಮಾತಾಡ್ತಾ ಇದೀಯ ನೀನು?
ನೀನು ಮಾತಾಡೋದು ಬೇಡ, ಕತ್ತಾಡೋದು ಬೇಡ, ನೀನು ಹೋಗು ಎದ್ದಿ, ಜಾಸ್ತಿ ಮಾತಾಡಬೇಡ. ಇವತ್ತು ಬಂದಿದ್ದಿ ನೋಡು, ಉಂಡಿದಿರವ ತಿಂದಿದ್ದೀರಾ ಏನು ಎಂತು ಏನಾರು ಒಂದು ಯತ್ನ ಐತದ. ನನ್ನ ಮಗಳು ಬಾಳ ಹಿಂಗ ಆಯ್ತಲ್ಲ. ನೀನು ಎಂತೆ ಅಪ್ಪ, ನೀನು ಎಂತೆ ಅಪ್ಪ ಕೆಟ್ಟೋದೆ ನೀನು. ಚಂದಾಗಿ ಬುದ್ಧಿ ಕಲ್ತಿದ್ದಿ ಕಂದ್ಬಿಡು ನೀನುವೆ. ನೀನು ಇಂಥವನು ಅಂತ ಗೊತ್ತಿತ್ತಿಲ್ಲ ಕತೆ.
ಗೊತ್ತಾಯ್ತು ತಾನೇ ಈಗ ಬಿಡು. ಇನ್ನೇನು ಇನ್ನೇನು ನಿನ್ಗೂ ನನಗೂ ಮಾತು ಗೊತ್ತಾಯ್ತಲ್ವಾ ನಾನು ನಿಂತೇನು ಅಂತ? ಬುಟಾಕು, ಏನಾರು ಮಾಡ್ಕೊಂಡು ಆಗ್ಬಿದ್ದೋಗಿ. ಅಲ್ಲ, ನಾನು ಹೇಳೋದು ನಿನ್ನ ಮಗಳು ಅವ್ರ ಅದಕ್ಕೆ ಅಣ್ಣನ ಒಂದು ಮಾತು ಕೇಳಬೇಕಾಗಿತ್ತು. ಇಲ್ಲ ನಾನು ಕೇಳೋದ್ಲ ಫೋನ್ ಮಾಡಿ, ಅಪ್ಪ ಹಿಂಗೆ ಆಗದೆ ಕಣಪ್ಪ, ಹಿಂಗೆ ತೊಂದರೆ ಆಗದೆ, ನಮ್ಮ ಬಾಬಾ ಮನೆ ಖಾಲಿ ಮಾಡುವಂಥದ್ದೇ, ಬತ್ತೀವಿ ಕಣ್ರಪ್ಪ ಅಲ್ಲಿಗೆ, ಹೆಂಗೆ ಮಾಡೋದು? ಅಣ್ಣನ ಒಂದು ಮಾತು ಕೇಳ್ತೀನಿ, ಅತ್ತೆಗೆ ಒಂದು ಮಾತು ಕೇಳ್ತೀನಿ, ಇಲ್ಲ ನೀನೇ ಕೇಳು ಏನನ್ನೋದು. ಹಂಗಾರೆ ಯಾರು ಹೇಳ್ಮೆ ಕೇಳ್ಮೇನು ಇಲ್ದಂಗೆ ಯಾರು ಬೇಕಾದ್ರೆ ಬಂದು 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 ಸೇರ್ಕೊಬೋದಾ?
ಯಾರು ಯಾಕಂದ್ರೆ ನನ್ನ ಮಗಳಿಗೆ ಏನು ಅಧಿಕಾರ ಇಲ್ವಾ? ಎಲ್ಲ ನಿನ್ನ ಮಗಂದಯ್ಯ. ಏ, ನಿನ್ನ ಮಗನೇ ಬರ್ಸ್ಕೊಬಿಟ್ಟಿದ್ದಾನೆ, ಎಲ್ಲನೂ ಬರ್ಕೊಟ್ಬಿಟ್ಟಿದ್ಯಾ? ಬರ್ಕೊಟ್ಟಿದ್ಯಾ ಹೇಳು. ನನ್ನ ಮಗಳಿಗೆ ಹಂಗಾರೆ ಏನು ಅಧಿಕಾರ ಇಲ್ವಾ? ಒಳ್ಳೆ ಚೆನ್ನಾಗಿ ಹೇಳ್ತಿದ್ದೀನಿ ನೀನು. ಅವಳನ್ನೇನು ಅವಳನ್ನ ಕೇಳ್ಬೇಕಾಗಿತ್ತ? ಅವ್ರ ಅಪ್ಪನ ಮನೆಯಿಂದ ಹೊತ್ಕೊ ಬಂದಿದ್ಲ? ಎಷ್ಟು ಹೊತ್ಕೊ ಬಂದಿದ್ಲ ಅವ್ರ ಅಪ್ಪನ ಮನೆಯಿಂದ? ಮನೆ ಕಟ್ಟಾಗ, ಮನೆ ಕಟ್ಬೇಕಾದ್ರೆ ಹಾಕಿಲ್ಲ ಬಂಡವಾಳ? ಇಲ್ಲ ನಿನ್ನ ಮಗ ಹಾಕಿದ್ನು? ಕುಡ್ಕೊಂಡು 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 ತಿರುಗ್ತಿದ್ದ. ಅವತ್ತು ಚೆನ್ನಾಗಿತ್ತ ಕುಡ್ಕೊಂಡು ತಿರುಗಾಗ, ಇವತ್ತು ಚೆನ್ನಾಗಿಲ್ಲ ಅಲ್ವಾ? ಎಷ್ಟು ಮಟ್ಟು ಬುದ್ಧಿ ಕಲ್ತಿದ್ಯಾ ನೀನು? ಅವ್ರ ಕೂಡ ಸೇರ್ಕೊಂಡು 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 ನೀನು ನಾಟಕ ಆಡಕ್ ನಿಂತಿದ್ದೀನಿ. ನಾಟಕ, ನಿನ್ನ ನಾಟಕ ನಮ್ಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ ನೀನು? ಅಲ್ಲ, ಇವತ್ತು ನನ್ನ ಮಗಳು ಕಷ್ಟ ಬಂದಿರ್ಬೋದು, ನಾಳೆಗೆ ನಾಳೆಗೆ ನಿಮ್ಮ ತಪ್ಪಿಸ್ಕೊಳಕ್ಕದ ನೀವು ಕಷ್ಟದಿಂದವೇ. ನೋಡ್ಕತೇರು ನಿಮ್ಮ ಪರಿಸ್ಥಿತಿಗಳು ಹೆಂಗಾಯ್ತವೆ ಅಂದ್ಬಿಟ್ಟು. ನನ್ನ ಮಗಳು ಇವತ್ತು ಹಸು ಉಸು ಅನ್ನೋದು ತಪ್ಪು ಸಾಪ ತಟ್ಟೆ ತಟ್ಟದ ನಿನಗೆ.
ಏನ ಸಾಪ ತಟ್ಟೋದು? ಅಲ್ಲ, ಯಾರು ಅವಳು ಋಣ ತಿಂದಿದಾರ? ನಿನ್ನ ಮಗಳ ಋಣವ ಯಾರೇ ಬಾಚ್ಕೊಂಡು ಬಳ್ಕೊಂಡು ತಿನ್ಕೊಂಡಿದಾರ? ಏನು ಮಾಡಿದಾರು? ಅವಳಿಂದ ಅವಳಾಗವಳೆ.
ಅಯ್ಯೋ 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 ಅಯ್ಯೋ, ಸುಮ್ ಕೂತ್ಕೋ, ಜಾಸ್ತಿ ಮಾತಾಡ. ನಿನ್ ಕೂಟೆ ಏನು ಮಾತು? ಇಷ್ಟು ಮಾತಾಡಕ್ ನಂಗೆ ಇಷ್ಟ ಇಲ್ಲ. ಅದಕ್ಕೆ ತಾನೇ ಏನಾರು ಮಾಡ್ಕೊಳ್ಳಿ, ನಿಮ್ಗೆ ಸಿರಿ ಸಂಪತ್ತು ಬಂದದೆ, ಅದಕ್ಕೆ ವಾಲಾಡು ವಾಲೆ ಕಳ್ಕೊತಾ ಇದೀರಿ, ಕಳ್ಕೊಳ್ಳಿ. ಇವತ್ತು ನನ್ನ ಮಗಳು ಕಷ್ಟ ಇದೆ ಅನ್ಬಿಟ್ಟು ನೀವು ಮೆರಿತಾ ಇದೀರಿ. ನಿನ್ ಸೊಸೆ ದಿವಸಕ್ಕೊಂದೊಂಥರ ಸೀರೆ ಉಟ್ಕೊಂಡು ಸೋಕಿ ಮಾಡ್ಕೊಂಡು ಸೋಕಿ ತೋರ್ತಾವಳಲ್ಲ, ನಿನಗೆ ಮಾನ ಮರ್ವಾದಿಲ್ವಾ ನಿನಗೆ? ತಿರ್ಗಾ ಅವಳನ್ನೇ ನೀನು ಸರಿ, ನನ್ನ ಸೊಸೆನೇ ಸರಿ, ನನ್ನ ಮಗನೇ ಸರಿ ಅಂತಿದೆಯಲ್ಲ ನೀನು. ಸರಿ, ನೀನು ಬುದ್ಧಿ ಕಲ್ತಿರೋದು ನೀನು.
ನನ್ನ ಶ್ವಾಸ ಸರಿಯಾಗಿ ಅವಳೆ ಕಲೆ. ಏನ್ಲೇ ಈಗ ನನ್ನ ಮಗಳು ಸರಿಯಾಗಿ ಅವನೇ. ಅವನಾಗಿರೋ ಸುಮ್ಮನೆ ಹಾಕೋನೆ. ನಾನೇ ಆ ಜಾಗದಲ್ಲಿ ಇದ್ದಿದ್ರೆ ಇಷ್ಟಕ್ಕೆ ಮನೆ ಬಿಟ್ಟು ಓಡಿಸೋನು ಗೊತ್ತಾ? ಹೇಳ್ದಾನೆ ಕೇಳ್ದಾನೆ ಬಂದು ಸೇರ್ಕೊಬಿಟ್ರೆ ಸೇರ್ಕೊಳಕ್ ಬಿಟ್ಟಾರ ನಿನ್ನ ಮಗಳನ್ನ. ಓಹೋ, ಈ ಅಷ್ಟು ಏಳ್ಮೆ ಕೇಳ್ಮೆ ಇಲ್ದಂಗೆ ಆಗೋಯ್ತಾ ನಿನ್ನ ಮಗಳಿಗೆ? ನೀನೇ ಕರ್ಕೊಬಂದೆ ನೀನು? ಏನು ನಿಮ್ಮ ಅಪ್ಪ ಕಟ್ಕೊಟ್ಟಿದ್ದ ಮನೆಯೇ?
ಅಮ್ಮ ಅಪ್ಕಿಪ್ಪು ಸುದ್ದಿ ಮಾತಾಡಿದ್ರೆ ಸರಿಯಾದ ಕೆಲಸ ಮಾಡ್ತೀನಿ ನಿನ್ಗೆ. ಓ, ಯಾಕೆ ಬಾಯಿ ಮುಚ್ಕೊಂಡು ಯಾಕೆ ಮೆತ್ತ ಮಾತಾಡ್ತಾಳಲ್ಲ ನಿಂಗಮ್ಮ ಅಂತವ ಹಿಡ್ಕೊಂಡ್ರೆ ಮೇಲೆ ಹೆಂಗ್ ಹಿಡ್ಕೊತೀನಿ ಗೊತ್ತಿಲ್ಲ ನಿನ್ಗೆ. ಓ, ನೀನು ಸುಮಾರು ಬುದ್ಧಿ ಕಲ್ತಿದ್ದೀನಿ ನೀನು.
ಏನು ಏನು ಮಾಡಿ ನೀನು? ಏನು ಮಾಡ್ಕೊಳಕ್ಕದ ನೀನು? ನೀನು ಏನು ಮಾಡ್ಕೊಳಕ್ಕಾಗಿಲ್ಲ, ನಿನ್ನ ಮಗಳು ಏನು ಮಾಡ್ಕೊಳಕ್ಕಾಗಿಲ್ಲ. ಹೋಗು. ಓಹೋ, ಇವತ್ತು ಹೇಳಕ್ ಬಂದ್ಬಿಟ್ಲು, ಅವತ್ತು ಜ್ಞಾನ ಇತ್ತಿಲ್ಲ. ನಮ್ಮ ಅಪ್ಪನ್ನ ಕರ್ಕೊಂಡು ಹೋಗ್ಬಿಟ್ಟು ತೋರಿಸ್ತೀನಿ ಮನೆಯ, ನಡಿಯಪ್ಪ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡೆ ಹೋಗೋಳು. ಆ ಲುಕ್ಸ್ಬೇಕಾದ್ರೆ ನಿನ್ಗೆ ಹೇಳ್ನೇ ಇಲ್ಲ. ನಿನಗೆ ಮಾನ ಮರ್ವಾದಿದ್ದ ನಿನಗೆ ಮೇಲಿದ್ದು ಹೋಗಿದೆಯಲ್ಲ, ಏನಾರು ಮಾಡ್ಕೊಂಡು ಹೆಂಗಾರ ಅನ್ಬೋಸ್ಲಿ ಅಂದ್ಬಿಟ್ಟು ಇರ್ಬೇಕಾಗಿತ್ತು ನೀನು.
ಅಯ್ಯೋ, ಏನ್ ಮಾಡೋದಪ್ಪ, ಎತ್ಬಿಟ್ಟಿನಲ್ಲ, ಬಿಡಂಗೂ ಇಲ್ಲ ಕಟ್ಕೊಳಂಗೂ ಇಲ್ಲ. ನೀನ್ ಯಾರ ಜ್ಞಾನ ಇಲ್ಲ. ನೀನು ಅಂತನಾಗಿರೋದಕ್ಕೆ ದೇಶಾಂತರ ಹೋಗಿ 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 ಇವತ್ತು ನನ್ನ ಮಗಳು ಕೆಲ್ಸಕ್ಕೆ ಬರ್ದದೊಂದು ಕಟ್ಕೊಳಂಗ್ ಮಾಡ್ದೆ. ಅವನು ಎರ್ತಿ ತೊಂದರೆ ಆಯ್ತಿತ್ತಲ್ಲ, ಹೆಂಗೋ ತಳ್ಳಬೇಕಾಗಿತ್ತು. ಅದಕ್ಕೆ ಎಂತನೋ ಸಿಕ್ತಾನ ಕಟ್ಬಿಟ್ಟು ಕಳ್ಸಿದ್ರು. ನೀನು ಯಾವಾಗ ಈ ಜವಾಬ್ದಾರಿ ತಕೊಂಡು ನನ್ನ ಮಗಳನ್ನ ಮದುವೆ ಮಾಡ್ತೀನಿ ಅಂದಿದ್ರೆ ಅವನೇ ಕಾಟಿ ಪೋಟಿಗಳಿಗೆಲ್ಲ ಕಟ್ಬಿಟ್ಟು ಇವತ್ತು ನನ್ನ ಮಗಳನ್ನ ಕಣ್ಣೀರ ಕೈ ತೊಳೆಯಂಗ್ ಮಾಡ್ತಿದ್ದೆ. ಅವನಿಗೇನು ಅವ್ನ ಎರ್ತಿ ನೆಮ್ಮದಿಗಿರ್ಬೇಕಾಯ್ತು, ಅವ್ನು ನೆಮ್ಮದಿಗಿರ್ಬೇಕಾಗಿತ್ತು. ನನ್ನ ಮಗಳನ್ನ ಮೊದಲು ತಳ್ಬೇಕಾಗಿತ್ತು. ಅದಕ್ಕೆ ಅಂತಿರೋ ಕಾಟಿಯ ಪೋಟಿಯ ಕಟ್ಟಿ ಕಳಿಸ್ತಾ ನಿನ್ನ ಮಗ. ನಾನೇನು ಮರ್ತಿಲ್ಲ ಬೆಲನುವೆ, ನನಗೂ ನೆನಪದೇ. ಏನು ಮಾಡಿ ಮಾತಾಡಂಗಿಲ್ಲ ಬಿಡಂಗಿಲ್ಲ, ಕಾಲ ಮೀರೋಗದೆ. ಸರಿಯಾ? ಇರ್ಲಿ ಇರ್ಲಿ ಇರ್ಲಿ, ಅನ್ಭವಿಸ್ತಾರೆ. ಇವತ್ತು ನನ್ನ ಮಗಳು ಕಣ್ಣೀರ ಕೈ ತೊಳಿತಾ ಕುಂತಾಳೆ, ಆ ಸಾಪ ತಡ್ತಾನೆ ಇರಕ್ಕಿಲ್ಲ, ಅನ್ಭವಿಸ್ತಾರೆ.
ಓಹೋ, ಯಾಕವ ಏನು ಗೊತ್ತಿಲ್ದತ್ತ ಕೊಟ್ಟಿದ್ದ ನನ್ನ ಮಗ? ಬೇಕಾದಂಗೆ ಇರತ್ತಕ್ಕೆ ಕೊಟ್ಟನಕಂತ ಹೋಗು. ಏನು ಕಮ್ಮಿ ಆಗಿತ್ತಿಲ್ಲ ಕತೆ. ನಿನ್ನ ಮಗಳು ಇಲ್ದ ದುರಾಸೆ ಪಟ್ಟಿ ಅದೇ ಕಲಿಬಾರ್ದು, ಕಲ್ತ್ರೆ ಆಗ್ಬಾರ್ದೇ ಆಗೋದು. ಯಾವತ್ತೂ ನಿಯತ್ತಿರ್ಬೇಕು ಮನ್ಸನ್ಗೆ. ಅಷ್ಟು ಮಾಡೋರ್ನೇ ಇವಳು ನಿಯತ್ತಾಗ ತಗೊಳ್ಳಿಲ್ಲ. ಮನೆಗೆ ತಗೋಬೇಕಾದ್ರೆ ವಿಚಾರಿಸು ಅಂದ್ಬಿಟ್ಟು ಹೇಳ್ಬೇಕಾಗಿತ್ತು. ಮಾದೇವನ್ಗೋ ಇಲ್ಲ ಸುಬ್ಬನ್ಗೋ ಯಾರಿಗಾರ ಹಿಂಗೆ ಮನೆ ತಗೋತೇವಿ ವಿಚಾರಿಸಿ ಹೆಂಗೆ ಏನು ಅಂತ ಕೇಳಬೇಕಾಗಿತ್ತು. ಓಹೋ, ಇವಳು ನೋಡ್ಬಿಟ್ಟು ಹೊಟ್ಟೆ ಉರ್ಕೊಬಿಡ್ತಿರಂತೆ ಅಲ್ಲವ? ಹೊಟ್ಟೆ ಉರ್ಕೊಬಿಡ್ತೀರಿ, ಈಗ ಸರಿಯಾಗಾಯ್ತು ಅಲ್ವಾ? ಆಲಿ ಬಿಡು, ಅವ್ರು ಕಲ್ತಿರೋದಕ್ಕೆ ಅವ್ರು ಅನ್ಭವಿಸ್ತಾರೆ, ಅದಕ್ಕೆ ನಾವು ತಲೆಗೆಡ್ಸ್ಕೋಬೇಕು.
ಅಯ್ಯಯ್ಯೋ ಪುಣ್ಯಾತ್ಮ, ದೊಡ್ಡ ನಮಸ್ಕಾರ ಕಣಪ್ಪ, ದೊಡ್ಡ ನಮಸ್ಕಾರ. ನನ್ನ ಮಗಳು ಬಂದು 2 ತಿಂಗಳಾಗದೆ, ಏನೋ ಎಂತೋ ಅನ್ನೋದೊಂದು ಚೂರು ಜವಾಬ್ದಾರಿ ಇಲ್ದನೆಯ ಇವತ್ತು ಬಂದಿದ್ಯಾ ನೀನು ತಿರುಗಿ ನೋಡಕ್ಕೆ? ಹೋಗಪ್ಪ ಹೋಗು, ಸಾಕು.
ಓ, ನೋಡಕ್ ಬಂದಿ, ನೋಡಕ್ ನಿನ್ನ ಮಗಳನ್ನ ಉಳ್ದೋಗದೆ ಅನ್ಬಿಟ್ಟು ಓಸಿಯ ಅಪ್ಪ ಅನ್ಕೊಂಡು ಅಷ್ಟು ಆಸೆ ಅವಳೆ, ಅವ್ಳು ನೋಡ್ಬೇಡ್ದ? ಅಲ್ಲ, ಮನೆಯವರೆಲ್ಲ ವಿರೋಧ ಕಟ್ಕೊಂಡು ಅದೇನು ಸಸ ಕೊಟ್ಟಿದ್ರು ಕಣೆ ಅವನು ಮಗಳುವೆ.
ಏನು ದಮ್ಮ ಏನ್ಬೇಕಾಯ್ತಾ? ಕಾಲು ಬೀಳ್ಬೇಕಾಗಿತ್ತಾ? ನನ್ನ ಮಗಳು ಬಂದು ಎಲ್ರಿಗೂ ಅಡ್ಡಾಡ ಕಾಲು ಬಿದ್ಬಿಟ್ಟು ಸಾಕು, ಸಮಾಧಾನ ಆಗೋದಲ್ಲ ನಿಮ್ಗೆ ಎಲ್ಲವೇ?
ಬೇಡ ಬಿಡವ, ನೀನು ನಿನ್ನ ಮಗಳು ದೊಡ್ಡ ಮಿನಿಸ್ಟ್ರು, ನೀವು ಬಂದು ಕಾಲು ಬಿದ್ದಿರ, ಅವ್ರು ಬಂದು ಬೀಳ್ತಾರೆ ಅಂತ ಕಾಯ್ತಿದ್ದೀರಾ? ಅವ್ರಿಗೆ ನಾನೇ ಬಂದಿದ್ದು ನಿಮ್ಮ ಕಾಲು ಬೀಳಕ್ಕೆ. ಪಾಪ ನೀವು ಕಾಲು ಬಿದ್ಬಿಟ್ರೆ ಕೋಡು ಬಗ್ಗೋಯ್ತವೆ, ನಿಮ್ಮನ್ನ ಕಾಲಿಗೆ ಬೀಳು ಅಂತ ಯಾರು ಹೇಳ್ತಾ ಇಲ್ಲ. ಅಂತ ದುರ್ಬುದ್ಧಿನವ್ರು ಕಲ್ತಿಲ್ಲ, ಕಲ್ತಿರೋದು ನೀವೇ. ನೀವುಗಳು ಆಡ್ಕೊಂಡು ಎಲ್ಲ ಕಳ್ಕೊತಾ ಇದ್ರಿ ಅಷ್ಟೇ.
ಓ ಆಯ್ತು ಹೋಗಪ್ಪ, ಆಯ್ತು ಹೋಗು. ನೀನೇನು ಯಾರ್ವ ಕಲ್ತಿರೋನು? ನಾವು ಡೊಂಗ ಕಲ್ತೀವಿಕಂತೆ. ಇವತ್ತು ನಿಂತಾವು ನಿನ್ ಮಗಂತಾವು ನಿನ್ ಸೊಸೆತಾವು ಪಾಠ ಕಲಿಬೇಕಾಗದ್ ನಾವು ಹೊಸ್ದಾಗಿ. ಕಲ್ತ್ಕತೀವಿ ಹೋಗಿದ್ಮೇಲೆ ಗೊತ್ತು ಕಣ್ ನಮಗೂ ಹೆಂಗ್ ಮಾಡ್ಬೇಕು ಅಂತ. ಅಲ್ಲ, ಬೆಣ್ಣನ್ ಮೇಲೆ ಅದೇನ್ ಜಿದ್ದು, ಅದೆಷ್ಟು ಹೊಟ್ಟೆ ಉರಿ, ಅದೆಷ್ಟು ಕರುಬಲ್ತನ ಮಡಿಕೊಂಡಿದ್ರು ಮನೆ ಜನ ಎಲ್ಲವ. ಆ ಘಟಪ್ಪನ್ ಸುಮ್ಮನೆ ಆಗ್ಬಿಟ್ರು ಘಟಪ್ಪನೆ. ಅವ್ವ ಅವ್ವ ಯಾಕೆ ಬೆಣ್ಣ ಅದೇ ಹಂಗೆಲ್ಲ ಆಯ್ತಲ್ಲ ಅಂದ್ಬಿಟ್ಟು ಯೋಚನೆ ಮಾಡಿ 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 ಎಲ್ಲಾರು ಒಡೆಯೋ ಬಾವಿಯೋ ನೋಡ್ಕೊಬಿಟ್ಟಿದ್ರೆ ಎಲ್ಲಾರ್ಗು ಹಾಲ ಕುಡ್ದಂಗೆ ಆಗೋದು, ಸಮಾಧಾನ ಆಗೋಗೋದು. ನನ್ನ ಮಗಳನ್ನ ಬದುಕ್ಬಿಟ್ಲಲ್ಲ, ಹೊಟ್ಟೆ ಉರತ್ಕೊಬಿಟ್ಟದು ಪಾಪ ಎಲ್ಲರಿಗೂ.
ಉಂಕ ತೋಗವ, ಉಂಕ ತೋಗು. ನೀನುವೇ ನಿನ್ನ ಮಗಳೇ ಕರ್ಗುಲ್ ಬುದ್ಧಿ ಕಲ್ತಿರೋದು. ನನ್ನ ಸೊಸೆ ಮಗ ನ್ಯಾಯವಾಗಿ ಅವರೇ, ಅವ್ರ ಬಗ್ಗೆ ಯಾಕೆ ಮಾತಾಡಿಯ ನೀನು ಸುಮ್ಮನೆ? ಯಾಕೆ ಮಾತಾಡಿ ಹೇಳು? ಮಾತಾಡೋಂಥ ಯೋಗ್ಯತೆ ಉಳ್ಸ್ಕೊಂಡಿದ್ಯಾ ನೀನು? ಮಾತಾಡೋದು ಬೇಡ, ಕತೆ ಆಡೋದು ಬೇಡ. ಇದ್ದಿರಿ ತಾನೇ ಅವನು ಮಗಳುವೆ, ಇರೋದು ಕಲೀರಿ. ನಾನೇನು ನಿನ್ನೂ ನಿನ್ನ ಮಗಳನ್ನ ನೋಡಕ್ ಬಂದಿಲ್ಲ, ಸರಿಯಾ? ನಾನು ಬಂದಿರೋದು ನಮ್ಮ ತೋಟಕ್ಕೆ ಕಾಯಿಗಳು ಬಿದ್ದಿದ್ವಲ್ಲ, ಎತ್ತಾಕದ ಎತ್ತಾಕ್ತಾ ಅಲ್ಲಿ ಕಾಯಿ ಇದ್ದಿತ್ತಿಲ್ವಲ್ಲ, ಅದಕ್ಕೆ ಕೇಳಿದ್ದು. ಅಷ್ಟು ಬಿಟ್ರೆ ಇನ್ನೇನು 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 ನಿಂತಕ್ ಬಂದಿದ್ನ ಇಲ್ಲಿ ಹೇಳು?
ಅಯ್ಯೋಯ್ಯೋ, ಯಾಕೆ ಬಂದಿಯೇ? ಅವತ್ತು ನಿಂಗ ಮುಂದೆ ದುಡ್ಡು ಬೇಕಾಗಿತ್ತು, 10 ಕೊಡು 100 ಕೊಡು ಅನ್ಕೊಂಡು ನಿಂತ್ಕೊತಿದ್ದೆ. ಇವತ್ತು ಮಗನೂ ಸೊಸೆನೂ ಸಂಪಾದನೆ ಮಾಡ್ತಾವ್ರೆ, ಇನ್ನೇನು ನಿನ್ಗೇನಪ್ಪ ಕಮ್ಮಿ ಕೊಡ್ತಾರೆ ಕೇಳ್ದಂಗೆಲ್ಲನೇ. ಇನ್ನೇ ನಿನ್ಗೆ ಇನ್ಯಾಕೆ? ಅಯ್ಯೋ, ನೀನು ಹೇಗೆ ತೆಗಿಷ್ಟು ಬೆಂಕಿ ಅಲ್ಲ, ಮಗಳು ಬಾಳ ಹಿಂಗ ಆಗದಲ್ಲ ಅನ್ನೋದು ಒಂಚೂರು ಆರಿ ಯತ್ನ ಇದ್ದದ.
ಏನ್ ನಿನ್ ಮಗಳಿಗೆ ಅಳ್ಕೊಂಡಿರೋದು? ಏನ್ ಅಳ್ಕೊಂಡಿರೋದು? ಅವ್ರವ್ರು ಕಲ್ತಿರೋ ದುರ್ಬುದ್ಧಿಗೆ ಅವ್ರು ಅನ್ಭವಿಸ್ಲೇಬೇಕಲ್ಲೇ, ಅನ್ಭವಿಸಿರ್ಲೆ. ಅದಕ್ಕೆಲ್ಲ ನಾ ತಲೆಗೆಡ್ಸ್ಕೊಳ್ಳೋ ಮಕ್ಳಾಕತೆ ತಿಂದಿಟ್ಟು ಅರ್ಸಕ್ಕಾಗ್ದಾನೆ. ನೀವು ಮಾಡ್ಕೊಂಡಿರೋ ಕೆಲ್ಸಕ್ಕೆ ನಾವೇನ್ ಮಾಡಕ್ಕಾಯ್ತದೆ? ಇನ್ನೊಬ್ರು ಏನ್ ಮಾಡಕ್ಕಾಗದು? ಅಯ್ಯಲೇ ಹೋಗು.
ಆಯ್ತು ಹೋಗು.
ಹೋಗ್ದಾನೆ ಇಲ್ಲ ಕುತ್ಕೊಳಕ್ ಬಂದಿಲ್ಲ, ಹೋಗ್ನೇ.
ನಿಂತ್ಕೊಂಡು ಬೆಂಕಿ ಥೂ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.